ನೋಡ್ರಿ ಅತ್ತಿಗೆಮ್ಮರ, ಒಂದಿಟ್ಟು ಸಮಾಧಾನ ಮಾಡ್ಕೊಳ್ರಿ. ಕುತ್ಕೊಂಡು ಚಂದಾಗಿ ಮಾತಾಡಿ ಇನ್ನೊಂದ್ಸರಿ ನೋಡ್ತೀನಿ ನಾನು ಅವನ ಹತ್ರ. ಸುಮ್ಮನೆ ಯಾಕೆ ಇಷ್ಟಕ್ಕೊಂದು ರಗಳಿ ಮಾಡ್ತೀರಿ?
ನಿನಗೆ ಗೊತ್ತಾಗೋದಿಲ್ಲ ಪರಮೇಶ, ನಿನಗೆ ಗೊತ್ತಾಗೋದಿಲ್ಲ. ನನ್ನ ಅಳಿಯವ, ನನ್ನ ಸ್ವಾದ್ರಳಿಯ, ನನ್ನ ಮಾತು ಕೇಳುವಲ್ಲ. ಆ ಅವ್ರ ಅವ್ವ ಅವರಪ್ಪನು ಇವ ಮಾತಾಡಿದ್ದಕ್ಕೆ ಬೇಸರ ಮಾಡ್ಕೊಂಡು ಹೋಗ್ಬಿಟ್ರು. ಈಗ ನಾ ಯಾರ ಹತ್ರ ಕೇಳಿ ಹೇಳು? ಅವ್ರ ಹತ್ರ ಕೇಳೋಣಂದ್ರ ಯವ್ವ ಏನು ಹೇಳ್ಬೇಕವ, ನಮಗೂ ಸಾಕಾಗೈತೆ, ಅವ ನನ್ನ ಮಗನ ಅಲ್ಲ ಅಂತ ಹೇಳಿ ಹೋಗ್ಬಿಟ್ಟು ನಮ್ಮ ಅಣ್ಣ. ಈಗ ನಮ್ಮ ಅತ್ತಿಯಮ್ಮನು ಈ ಆಗ್ಯಂಕ್ರ ಬಿಡು, 6 ಕೊಟ್ರೆ ಅತ್ತಿ ಕಡೆ, 3 ಕೊಟ್ರೆ ಸೊಸಿ ಕಡೆ ಆಕಿ. ನಾ ಯಾರ ಹತ್ರ ಕೇಳಯಪ್ಪ ನಾನು ರಮೇಶ?
ಏನಂತ ಏನಂತ ಸಂಗೀತ, ಏನಂದ ನಿನ್ನ ಅಳಿಯ? ಏನ್ ಮಾಡ್ಕೋತಾನಂತ ಇಲ್ಲಂತ? ಮಾವ, ಎಲ್ಲಾರು ಯಾಕಾಗ ನಂಗೆ ನನ್ನ ಹಿಂದೆ ಬಿದ್ದಿರಿ? ಅಲ್ಲೇ ಹೇಳಿ ಬಂದಲ್ಲ, ನಂಗೆ ಈ ಮದುವೆ ಇಷ್ಟ ಇಲ್ಲ. ನಾನು ಯಾವ್ದ ಕಾರಣಕ್ಕೂ ನಿಹಾರಿಕನ ಮದುವೆ ಆಗಕ್ಕಾಗಲ್ಲ ಅಷ್ಟ. ನಾನು ಈಗಿನ ಕಾಲದ ಹುಡುಗ, ನನಗೂ ಒಂದು ಮನಸ್ಸಂತಿರುತ್ತ, ನನಗೂ ಇಷ್ಟ ಕಷ್ಟಗಳಂತಿರ್ತಾವು. ನೀವೆಲ್ಲರೂ ಬಲವಂತ ಮಾಡ್ತೀರಿ ಅಂತ ಹೇಳಿ ಮದುವೆ ಆಗಕ್ಕೆ ಆಗಲ್ಲ, ಅರ್ಥ ಮಾಡ್ಕೊಳ್ರಿ.
ಯವ್ವ ಒಂದಿಟ್ಟು ದಾರಿ ಬಿಡ್ರವ ಇಲ್ಲಿ, ನಾನು ನಿಮ್ಮ ಅವ್ವ ಕುಂದಿರ್ತೀವಿ, ನಮಗೆ ನಿಂದ್ರಕ್ಕಾಗೋಲ್ದು. ಲೋ ಯಪ್ಪ ತಮ್ಮ, ಬಾ ಇಲ್ಲಿ ಮಾತಾಡಂ ಬಾ ಇಲ್ಲಿ ಒಂದಿಟ್ಟು.
ಯಮ್ಮ, ಹಂಗಲ್ಲಮ್ಮ ಅದು.
ನೋಡಪ್ಪ, ಎದಕ್ಕೆ ಆಕಿನ್ವಲ್ಲಿ ಚಂದಿಲ್ಲ, ನಿನಗೂ ಆಕಿಗೂ ವಯಸ್ಸಿನಾಗ ಅಂತರನೂ ಕರೆಕ್ಟ್ ಐತಿ. ಏನು ಏನು ಭಾಳ ಸಣ್ಣಕ್ಕೆ ಅಕ್ಕಳನ್ನಂಗಿಲ್ಲ, ಏನಿಲ್ಲ. 2 ವರ್ಷನ ಅಷ್ಟ, 2-2.5 ವರ್ಷ ಆಕಿ ನಿನ್ಕಿನ ಸಣ್ಣಕ್ಕಿದಾಳ, ಚಂದದಾಳ. ಆಕಿ ಡಿಗ್ರಿ ಓದ್ಯಾಳ. ಚಂದಿಲ್ಲಪ್ಪ, ಏನು ಓದಿಲ್ಲ ಅಂದ್ರೆ ನಿನಗೆ ಆಕಿ ಕರೆಕ್ಟ್ ಜೋಡಿ ಅಲ್ಲ ಅಂದ್ರೆ ನೀ ಹೇಳ್ದಂಗೆ ನಾ ಒಪ್ಕತ್ತೀನಿ. ಯಾಕೆ ಹಂಗೆ ಮಾಡ್ತಿ?
ಯಮ್ಮ, ಚಂದಿಲ್ಲ, ವಯಸ್ಸಿನಾಗ ಹೆಚ್ಚು ಕಮ್ಮಿ ಆಗತ್ತಂತ ಹೇಳಕತ್ತಿಲ್ಲ. ನನಗ ಆಕಿ ಬೇಡ, ನಾನು ಬೇರೆಯವ್ರನ್ನ ಇಷ್ಟಪಡ್ಕತ್ತೀನಿ, ಅರ್ಥ ಮಾಡ್ಕೊಳ್ರಿ.
ಓ ಹೌದಾ ಮಾವ, ಅದನ್ನ ಬಿಡಿಸಿ ಹೇಳ್ಬೋದಲ್ಲ ಮಾವ. ನಾವೆಲ್ಲರೂ ಇಲ್ಲಿವರೆಗೂ ಸುಮ್ಮನೆ ಬಂದ್ವಿ ನೋಡು. ಅವ್ವ ಅಪ್ಪ ಯಮ್ಮ ಬರೀ ಹೋಗೋಣ. ಮಾವಗನ ಇಷ್ಟ ಇಲ್ಲ, ಬೇರೆಯವ್ರನ್ನ ಮದುವೆ ಆಗ್ಬೇಕಂತ ಆತ ಅನ್ಕೊಂಡು ನಾನು, ಹಂಗಾಗಿ ಅತ್ಗ ಅದ ಬೇಕಾಗೈತಿ. ಅಯ್ಯೋ ಹಾಣದವನ, ನಾನು ನನ್ನ ಮಗಳನ್ನ ಕೊಟ್ರಾತು ಅಂತ ಹೇಳಿ ನಾನು ಅನ್ಕೊಂಡ್ರಿ ಇವ ಏನ ಬೇರೆ ಹುಡುಗಿನ ಮದುವೆ ಆಗ್ತೀನಿ ಅಂತಾನಲ್ಲ. ಏನಾರ ಮಾಡ್ಕೊಳ್ಳಿ, ನನಗೆ ಅದಕ್ಕೆ ಬೇಕು. ನನ್ನ ಮಗಳ ಬೇಡ ಅಂದ್ಮ್ಯಾಗ ಈ ವಿಷಯದಾಗ ನಂಗೆ ತಲೆನ ಕೆಡ್ಸ್ಕೊಳೋದಿಲ್ಲ, ಇವ್ರಿಗೂ ಹೇಳ್ಬಿಡ್ತೀನಿ. ರೀ ನೀವೇನು ಮಾತಾಡೋಕೆ ಹೋಗ್ಬೇಡ್ರಿ, ಸುಮ್ಮನೆ ಇದ್ಬಿಡ್ರಿ. ಅವ ಯಾವ್ದೋ ಬೇರೆ ಹುಡುಗಿನ ಲವ್ ಮಾಡ್ತಾನೆ ಕಾಣುತ್ತಾ, ಅದಕ್ಕೆ ಇಷ್ಟಕ್ಕೊಂದ ಮಾತಾಡಕತ್ತಾನವ. ನನಗದ ಅನ್ಕಂಡು ನಾನು. ಇನ್ನು ನಮ್ಮ ಹುಡುಗಿನಾರ ಮದುವೆ ಆಗೋದಲ್ಲ ಏನಿಲ್ಲ, ನಾವ್ಯಾಕೆ ಸುಮ್ಮನೆ ದಣ್ಕೋಬೇಕು, ಹೌದಿಲ್ಲ? ಸುಮ್ಮನೆ ಇದ್ಬಿಡ್ರಿ ನೀವು. ಓಹೋ ಮಹಾರಾಜರು, ಇಲ್ಲೈತೆ ವಿಷಯ. ಹಾ, ನನಗ ಗೊತ್ತಿಲ್ಲ. ಅಲ್ಲಪ್ಪ, ನಿನಗ ನೀ ಸಣ್ಣತಿದ್ದಾಗಿದ್ದನು ನಿಮ್ಮ ಅತ್ತಿ ಮಗಳನ್ನ ನೀನು ಕೊಡ್ತೀವಿ ಕೊಡ್ತೀವಿ ಅಂತ ಅನ್ನೋದು ಗೊತ್ತಿತ್ತು ಹೌದಿಲ್ಲ? ಈಕಿ ಮ್ಯಾಗ ಪ್ರೀತಿ ಬರ್ದ್ಬಿಟ್ಟು ಅದು ಹೆಂಗೆ ಬೇರೆದಕ್ಕಿ ಮ್ಯಾಗ ಪ್ರೀತಿ ಬಂದ್ ನಿನಗ? ಹಾ, ಯಾವಕ್ಕಿಕ್ಕಿ ಬಿಡಾಡಿ ಹಲ್ಕಟ್ ಬುಸುಡಿ ಯಾವಕ್ಕಿಕ್ಕಿ?
ಅತ್ತಿ, ಬಾಯಿ ಬಂದಂಗ ಮಾತಾಡಿದ್ರ ಬಗೆಹರಿಯಲ್ಲ ನೋಡು.
ಅಬಾ ಬಾ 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 ಬಾ, ಇನ್ನ ಆಕಿನ ಕಟ್ಟಿಗೆಂಡು ಇಲ್ಲ ಏನಿಲ್ಲ, ಎಲ್ಲದಳನ ಆಕಿ ಬಿನ್ನಾಣಿಗಿತ್ತಿ ಆಕಿಗಂದ್ರೆ ಇವಂಗ ಈಗ ಈಗ ಬಗ್ ಬಗ್ಗಲತ್ ನೋಡಿ ಇವಂಗ. ಹೌದಪ್ಪ ಗಂಡಸ, ಹೌದು. ಯಾವಕ್ಕಿಕ್ಕಿ ಬೊಗಳು ನೋಡಣ, ಯಾ ಸುರಸುಂದರ ಹಂಗೆ ಆಕಿ ನೀನು ಲವ್ ಮಾಡಿ ಏನಾದ್ರ ನಾವರ ನೋಡ್ತೀವಿ ಯಾವಕ್ಕಿಕ್ಕಿ ಅನ್ನೋದು.
ಅದು ಯಾರ ಇರ್ಲತ್ತಿ, ಅದು ನಿನಗೆ ಬೇಡದಾಗಿರೋ ವಿಷಯ. ಇದು ನನ್ನ ಪರ್ಸ್ನಲ್ ವಿಷಯ. ನನ್ನ ಪರ್ಸ್ನಲ್ ಜೀವನ ಅನ್ನೋದೈತಿ. ನಾನೆಲ್ಲ ನಮ್ಮಪ್ಪ ನಮ್ಮ ಅವ್ವನ ಜೊತೆ ಮಾತಾಡ್ತೀನಿ, ಅವರು ನನಗೆ ಅಡ್ಡಿ ಬರಲ್ಲ. ದಯಮಾಡಿ ನೀವ್ಯಾರು ನನ್ನ ಜೀವ ತಿನ್ಬೇಡ್ರಿ. ಗೀತತ್ತಿ, ನಾನು ಇವತ್ತ ಇಲ್ಲಿಂದ ಎಲ್ಲ ಸಾಮಾನು ತೊಗೊಂಡು ಹೋಗ್ತೀನಿ. ನಾನು ಇಲ್ಲಿರೋದಿಲ್ಲ. ನಾ ಅಲ್ಲಿದ್ರೆ ನೀವು 3 ದಿನಕ್ಕೊಂದ್ಸರಿ ಬಂದು ನನ್ನ ಜೀವ ತಿಂತೀರಿ ಇಲ್ಲಿ.
ಅತ್ತಿಯರ, ಒಂದಿಟ್ಟು ಏನ್ರಿ ಹೇಳ್ರಿ ನೀವು ಇವಂಗ, ಸುಮ್ಮ ಕೂತಿರಲ್ಲ.
ನೋಡವ್ವ, ಅತ್ತಿಯೇನು ಏನೂ ಹೇಳೋಕ್ಕಾಗಲ್ಲ, ಮಾವನು ಏನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಅವ ನಿನ್ನ ಅಣ್ಣನ ಮಗ. ನಮ್ಮ ಕಡೆ ಸಂಬಂಧಪ್ಪ. ನಾವೇನ ಬಲವಂತ ಮಾಡಕತ್ತೀವಿ, ಮಾಡಕತ್ತೀವಿ ಅಂದ್ರೆ ಅದು ಬೇರೆ ವಿಷಯ. ಏಟ ಆಗಲಿ ನಿಮ್ಮ ಅಣ್ಣನ ಮಗ, ನೀ ಮಾತಾಡ್ಕೊಂಡು ನೀವು ಇದು ಮಾಡ್ಕೊ. ನಮ್ಗೆ ಜೀವ ತಿನ್ಬೇಡ ಸುಮ್ಮನೆ. ಅವ ಮತ್ತೆ ಅಷ್ಟು ಕಡ ಖಂಡಿತವಾಗ್ಲಿ ಬೇರೆದಕ್ಕಿನ್ನ ಮದುವೆ ಅಕ್ಕಿನಿ, ನಾನು ನಿನ್ನ ಮಗಳ ಮದುವೆ ಅಕ್ಕಿಲ್ಲ ಅಂತ ನಾವ ಮತ್ತೆ ನಾವ್ರ ಏನು ಮಾಡೋಣ ಸಂಗೀತ?
ಹೌದಲ್ಲಲ್ಲ, ಹೌದಲ್ಲ? ಆತ, ಬರ್ತೀನಿ. ನಿಮ್ಮವ್ವ ನಿಮ್ಮಪ್ಪನ ಹತ್ರನ ಬರ್ತೀನಿ, ನಡಿ. ನಾನು ಮಾತಾಡ್ತೀನಿ. ಅದು ಹೆಂಗ್ಲ ಇಷ್ಟು ವರ್ಷ ನನ್ನ ಮಗಳ ತಲೆ ತುಂಬಿಲ್ಲ ನಾನು, ಅದು ಹೆಂಗ್ ಒಲ್ಲೆಂತಿಲ್ಲ ನೀನು? ನಾನು ನೋಡ್ತೀನಿ ಅದು ಹೆಂಗ್ ಒಲ್ಲೆಂತಿ ನಾನು ನೋಡ್ತೀನಿ. ಇವತ್ತ ಇವತ್ತ ಈಗ ಈಗ ನಾನು ನನ್ನ ಮಗಳು ವಿಷ ಕುಡ್ದು ಸಾಯ್ತೀನಿ ನೋಡು. ನಾನು ನೀನು ಹೆಂಗ್ ಮದುವೆ ಆಗಲ್ಲ ನಾನು ನೋಡ್ತೀನಿ ನೋಡ್ಲಾ. ನಾ ಹೇಳಕತ್ತೀನಿ, ಸಣ್ಣ ಕಿದ್ದಾಗಿದ್ದಾನು ನನ್ನ ಮಗಳಿಗೆ ನೀನ ಗಂಡ ನೀನ ಗಂಡ ಅಂತ ಹೇಳಿ ನಾನು. ಆಕಿಗೆ ಏನ್ರ ಹೆಚ್ಚು ಕಮ್ಮಿ ಆಗಿ ಏನ್ರ ಜೀವಕ್ಕೆ ಮಾಡ್ಕೊಂಡ್ಲು ನಾನು ಬದುಕುದಿಲ್ಲ ನೋಡ್ ನೀನು.
ಅತ್ತಿ, ಇಲ್ದ ಇರೋದನ್ನೆಲ್ಲ ತಲೆಯಾಗ ನೀನ ತುಂಬಾಕತ್ತಿ ಆಕಿಗೆ. ಇದು ನಿಜವಾಗ್ಲೂ ಚಲೋ ಅಲ್ಲತ್ತಿದು.
ಬೇಕಾಗಿಲ್ಲಲ್ಲ, ಬೇಕಾಗಿಲ್ಲ ನನಗ. ನೋಡ್ ನೀನು, ನಾನು ನನ್ನ ಮಗಳಿಗೂ ಏನ್ರ ಕುಡಿಸಿ ನಾನು ಕುಡಿದು ಸಾಯ್ಲಿಲ್ಲ ನೋಡ್ ನೀನು. ಯಾವಕ್ಕಿ ಯಾವಕ್ಕಿ ಬೊಗಳು, ಯಾವಕ್ಕಿ ಬೊಗಳು.
ಅದನ್ನ ನಾನು ನಮ್ಮ ಅವ್ವಗ ನಮ್ಮ ಅಪ್ಪಗ ಹೇಳಿ ಹೋಗಿ ಹೆಣ್ಣು ಕೇಳಿ ನಮ್ಮ ಮದುವೆ ಅಕ್ಕಿನಿ. ಅದು ನಿನಗೆ ಬೇಡದೇ ಇರೋ ವಿಷಯ. ಹಲಮಲ ಹಲಮಲ ನನ್ನ ಜೀವ ತಿನ್ಬಾಡ್ರಿ, ನೀನು ಅಲ್ಲಿಗೆ ಬರಬೇಡ.
ಹೋಗ್ಲಾ, ಹೋಗು, ಬರ್ರ ಬಿಟ್ಕೊಂಡು ಹೋಗ್ತೀಯಾ, ಹೋಗು. ನಾನು ನೋಡ್ತೀನಿ ಯಾವಕ್ಕೇನ್ ಮನೆ ಯಾವಕ್ಕೆ ನಾನು ನೋಡ್ತೀನಿ. ಬಾಲೆ ಬಾಲೆ ನಿಹಾರಿಕಾ ಬಾ.
ಹೋಗಿ ನಿಮ್ಮ ಅಣ್ಣನ ಮನೆಯಾಗ ನಿಮ್ಮ ಅತ್ತಿಗೆಮ್ಮನ ಜೊತೆಗೆ ಮಾತಾಡು. ಅವರೆಲ್ಲ ಮಾತಾಡಿದ್ರಂದ್ರೆ ಖಂಡಿತವಾಗ್ಲೂ ಕೇಳ್ತಾನ. ದುಡುಕಿ ಯಾವ್ದ್ರ ಹುಚ್ಚು ಚಕರ ನಿರ್ಧಾರ ತಗೋಬೇಡ್ರಿ. ಜೀವ ಹುಲ್ಕಡ್ಡಿ ಅಲ್ಲ, ಹೋದ್ರ ಬರ್ತನಕ. ಈಗ ಒಮ್ಮೆ ನೀನು ಕೆರಿಗೆ ಹಾರಿ ಏನೇನಾಗೈತೆ ಅನ್ನೋದು ನಿನಗ ಗೊತ್ತೈತಿ, ಹೌದಿಲ್ಲ? ಮತ್ತೆ ಅದನ್ನ ಮಾಡ್ಬೇಡ. ಹೋಗಿ ನಿಮ್ಮ ಅಣ್ಣನ ಮನೆಗೆ ಹೋಗು. ನಿಮ್ಮ ಅತ್ತಿಗೆಮ್ಮ ನಿಮ್ಮ ಅಣ್ಣ ಅಷ್ಟ್ರು ಕುತ್ಕೊಂಡು ಮಾತಾಡ್ರಿ. ಈಗ ಇವ ಇಲ್ಲೇ ಕೆಲಸ ಮಾಡ್ತಾನಂದ್ರೂ ಈಗ ಇವತ್ತು ಅಲ್ಲಿಗೆ ಹೋಗ್ತಾನ. ಒಂದು ಹೆಂಗೂ ಇವತ್ತು ಇಲ್ಲ ಡ್ಯೂಟಿ. ಏನು ಗಾಡಿ ತೊಗೊಂಡು ಹೊಕ್ಕನ, ನೀವು ಹಿಂದೆ ಬಸ್ ಹತ್ಕೊಂಡು ಹೋರಿ. ಇಲ್ಲ ನೀವು ನಮ್ದು ಕಾರ್ ಐತಲ್ಲ, ಕಾರ್ ಕೊಟ್ಟು ಕಳ್ಸು ನಾನು.
ಅಷ್ಟ ಮಾಡ್ತೀನಿ ರೀ ಮಾವಾರ, ಕೊಡ್ರಿ ಕಾರ್. ಹೆಂಗೂ ಇವ್ರಿಗೆ ಕಾರ್ ಹೊಡ್ಯಕ್ ಬರ್ತಲ್ಲ, ಹೋಗಿ ಬರ್ತೀವಿ ನಾವು ಮೂರು ಮಂದಿ ಹೋಗಿ. ಅವ ಅಂದ್ರು ಬರ್ತಾನ. ಆ ಅಪ್ಪ ಬಂದಂದ್ರ ಇಲ್ಲೇ ನಿಮ್ಮ ಮನೆಗೆ ಊಟಕ್ಕೆ ಒಂದಿಟ್ಟು ಅವಂಗ ಒಂದು ಊಟಕ್ಕೆ ಕೊಟ್ಬಿಡವ ಗೀತಾ. ನಾವು ಮೂರು ಮಂದಿ ಹೋಗಿ ಮಾತಾಡ್ಕೊಂಡು ಅದು ಏನು ಎತ್ತ ಅನ್ನೋದು ಕೇಳ್ಕೊಂಡು ಬರ್ತೀವಿ. ಮತ್ತೆ ಏನು ಮಾಡ್ಬೇಕ್ರಿ ಈಗ? ಆಗ್ಲಿಲ್ಲ ಅಂದ್ರ ಕರೆ ನಾನಂದ್ರೂ ಜೀವ ಇಡೋದಿಲ್ಲ ಬಿಡ್ರಿ, ನಾನಂದ್ರೂ ಜೀವ ಇಡೋದಿಲ್ಲ. ಏನು ಮಾಡ್ಬೇಕು? ಮತ್ತೆ ಅದನ್ನ ಮಾತಾಡ್ತೀಯಲ್ಲ ಲೇ ಸಂಗೀತಿ, ನಿನಗ ಹೇಳೋದ ಅರ್ಥ ಆಗೋದಿಲ್ಲ ನಿನಗ, ಒಟ್ಟ ಒಪ್ಪಿಗಿಲ್ಲಲೇ ನಿನ್ನ ಸಂಗೀತಿ. ಆ ಏನಾರ ಮಾಡ್ಕೊಂಡು ಹಾಳಾಕ್ ಹತ್ತಿ ಬಿದ್ಕೊಂತ ಹೋಗು. ಹೇಳೋದ್ನ ಕೇಳು. ನಿನಗೂ ಬಾಳೆ ಬದುಕ್ಬೇಕಾಗಿರಕಾಕಿ. ಅವ ಇಲ್ಲಂದ್ರ ಇನ್ನೊಬ್ಬ ನೋಡಿ, ಅವನ್ಕಿನ್ನ ಚಲೋ ನೋಡಿ ನಾವು ಮದುವೆ ಮಾಡ್ಬೋದು. ಏನ ಅದನ್ನ ಬಿಟ್ಟು ಹಿಂಗತ ಉದ್ದಟತನ ಮಾಡಿ ನಿಂದು ನಿನ್ನ ಮಗಳದು ಜೀವ ಕಳೆದಿಟ್ಟಿದಿ. ನಿನ್ನ ಗಂಡ ನಿನ್ನ ಮಗ ಮತ್ತ ಮಣ್ಣು ತಿನ್ಬೇಕಾದಿತ್ತು. ನಡ್ರಿ ಸುಮ್ನೆ ಸಾಕು, ಮೈ ತುಂಬ ಕಾಯಿಲೆ ಒಂದು ತುಂಬ್ಕೊಂಡಾಳ, ಮತ್ತ ಅದ್ರಾಗ ಇದು ಇಂಥದೊಂದು ಮಾಡ್ತಾಳ.
ಅನ್ರಿ ಅತ್ತೀರ ಅನ್ರಿ, ನಾನೇ ನನಗೆ ಬರ್ಲಿ ಅಂತ ನಾ ಬರ್ಸಂಡಿನ ನನ್ನ ಕಾಯಿಲೆನ ಹಾ ಬಂದಾವ, ಏನ್ ಮಾಡ್ಬೇಕು? ಕುತಂತ್ರ ಬುದ್ಧಿ, ಕುತಂತ್ರ ಕತ್ತಿ ಮಾಡ ಕತ್ತಿ ಮಸಿ ಬುದ್ಧಿ ಅದಾವಲ್ಲ ಅಂತ ಮಾಡಿದ್ರ ಮತ್ತೇನಕ್ಕವು? ಅನ್ರಿ ಅನ್ರಿ, ನೀವು ನನಗ ಅನ್ನಂಗಾಗಿರಿ ಅಂದ್ರಿ ಏನ್ ಮಾಡ್ಬೇಕು? ನಮ್ಮ ಹಣೆ ಬರನ ಸರಿ ಇಲ್ಲ. ನಮ್ಮ ನಮ್ಮ ಮರದ್ ಕಂಡಾರ ನಮಗ್ ಬೆನ್ನಿ ಚೂರಿ ಹಾಕಿ ಬಂದಾಗ ನೀವನ್ನೋದೇನ್ ಕಮ್ಮಿ ಇಲ್ಲ ಅನ್ನನ್ರಿ. ನೋಡಪ್ಪ ಸುರೇಶ, ನಿನ್ ಹೆಂಡತಿ ಮೊದ್ಲ ರೊಚ್ಚಿಗೆ ದಳ, ಆಕಿನ ಒಂದಿಟ್ಟು ಒಬ್ಬಕಿನ ಬಿಡ್ಬೇಡ ನಿನ್ ಹೆಂಡತಿ ನಮ್ಮ ಮಗಳನ್ನ. ಅದಂತ್ರ ಪಾಪ ಅವ್ರವ್ ಹೇಳ್ದಂಗ ಕೇಳ್ತೈತಿ ನಮ್ಮ ನಿಹಾರಿಕಾ. ಇಲ್ಲ ಅಂದ್ರೆ ನೀ ಇಲ್ಲೇ ಇರ ಈಕಿ ಜೊತೆಗೆ, ನಮ್ಮ ಸೌಜು ಜೊತೆಗೆ ಹೋಗಿ ಒಳಗೆ ಇರು ಹೋಗಿ ನೀನು. ಏ ನೀವಿಬ್ರ ಹೋಯ್ ಬರ್ರಿ, ಆಕಿ ಬೇಡ, ಇಲ್ಲೇ ಇರ್ತಾಳೆ ಸೌಜು. ಯಮ್ಮ, ನಾನು ಹೋಗಿದ್ನಲ್ವೇ.
ಬೇಡವಾ ನಿಹಾರಿಕಾ, ಇಲ್ಲೇ ಸೌಜನ್ ಜೊತೆ ಇರುವಂತೆ ನೀನು. ಈ ನಿಮ್ಮ ಅವನು ಬುದ್ಧಿ ಸರಿ ಇಲ್ಲ ಮೊದ್ಲ ನೋಡಿವಿ, ಒಮ್ಮೆ ಹಾರ್ಯಾಳಿ ಕೆರಿಗೆ, ಮತ್ತೆ ತಿರ್ಗಮರ್ಗ ಕೆರಿ ಹಾರಿದ್ನ್ಯಾ ನಿನಗೂ ಏನ್ರ ಮಾಡಿದ್ಲು ಅಂದ್ರ ಅಯ್ಯಂದ್ರು ಬರ್ದಿಲ್ಲ, ಅಪ್ಪಂದ್ರು ಬರ್ದಿಲ್ಲ. ಲೋ ಸುರೇಶ, ನೀನ್ ಆಕಿನ ಕರ್ಕೊಂಡು ಹೋಲ, ನೀನ್ ಹೆಂಡ್ತಿನ ಇಲ್ಲೇ ಇರ್ತೈತಿ. ಸೌಜನ್ಯ ಕರಿತೀನಿ ತಡಿ. ಸೌಜು, ಯವ್ವ ಬಂಗಾರಿ.
ಅಜ್ಜ ಕರ್ದ್ರ?
ಹ್ಞೂನವ್ವ, ಅಕ್ಕಂದು ಮನಸ್ಸು ಸರಿ ಇಲ್ಲ, ಕರ್ಕೊಂಡು ಒಳಗೆ ಕರ್ಕೊಂಡೋಗಿ ಬಂದಿಟ್ಟು ನಿನ್ ಜೊತೆ ಇಟ್ಕೊಳವ. ಇವತ್ತು ಹೆಂಗು ನಿಂದು ಕಾಲೇಜು ಇಲ್ಲಲ್ಲ, ಅದೇನು ಓದೋದು ಬರೆಯೋದೈತೆ ಅಲ್ಲಿ ಇಬ್ರು ಅಲ್ಲೇ ನಿಮ್ಮ ರೂಮ್ನಾಗ ಮಾಡ್ರವ. ಪಾಪ ನಿಮ್ಮ ಅಕ್ಕಗೆ ಒಂದಿಟ್ಟು ಬ್ಯಾಸರ ಭಾಳ ಆಗೈತಿ.
ಹಾ ಅಜ್ಜ, ಆತಜ್ಜ. ಈಕಿಗೇನಾತು? ಈಕೆ ಸಪ್ಪಗದಾಳ? ದೊಡವ, ನಂಗೆ ಭಾಳ ತಲೆ ನೋಯಾಕತೈತಿ, ಅರ್ಧ ತಲೆ ನೋಯಾಕತೈತಿ, ಒಟ್ಟ ಸಮಾಧಾನ ಆಗೋಲ್ದು. ವಾಂತಿನೂ ಮಾಡ್ಕೊಂಡು ನೀನೀಗ ತಲೆ ನೋಯೋದಕ್ಕೆ ಅದಕ್ಕೆ ನಾನು ಮಲ್ಕೊಂಡಿದ್ದೆ, ಅಜ್ಜ ಕರೆದ್ರಲ್ಲ ಎದ್ದು ಬಂದೆ.
ದವಾಖಾನಿಗೆ ಹೋಗಿ ಬರ್ಬೇಕಿಲ್ಲವಾ?
ಅದ ಮ್ಯಾಗದ ನೋಡಿ, ಇನ್ನೂ ಹೋಗಿಲ್ಲವ. ಅಷ್ಟು ಬಟ್ಟಿ ಪಟ್ಟಿ ತೊಗೊಳಕತ್ತಾನ, ಅಲ್ಲೇ ಹೋಗಿ ಅವನ ಹತ್ರ ತೋರ್ಸ್ಕೊಂಡ್ ಹೋಗಿ, ಯಾವ್ದ್ರ ಗುಳಿಗೆ ಇರ್ತಾವ ಆತನ ಹತ್ರ ಕೊಡ್ತಾನ. ಹೋಗು ಹೋಗು, ಮ್ಯಾಗದ ನೋಡು ವಿಕ್ರಮ, ಹೋಗು. ಬ್ಯಾಡ್ ಬಿಡವ, ಇಲ್ಲ ಯಾವ್ದಾರ ಒಂದು ಸ್ಯಾರಡನ್ನು ಯಾವ್ದಾರ ತಗೋತೀನಿ. ಮೊದ್ಲ ಮಾವ ಬ್ಯಾಸರ ಮಾಡ್ಕೊಂಡನ, ಮತ್ ನಾ ಹೋದ್ರೆ ಏನಂತಾನ ಏನ. ಬ್ಯಾಡ್ ಬಿಡು.
ಬೇಡವಾ, ಆ ಸಾರೋಡನ್ ತಗೋಬೇಡ, ತಗೋಬಾರ್ದಂತ ಹೇಳ್ತಾರ. ಹೋಗು, ಅವ ಯಾವ್ರ ಬೇರೆ ನೀನು ಹೊಂದ ಅಂತ ಕೊಡ್ತಾನೆ. ನಡಿ, ನಾನು ಬರ್ತೀನಿ ನಡಿ, ಮ್ಯಾಗ ಹೋಗುನ್.
ಹ್ಞೂ ಅಜ್ಜ, ಆಯ್ತಜ್ಜ, ಬಾ. ನಾವು ಬರ್ತೀವವ್ವ, ನಾವು ಹೋಗಿ ಬರ್ತೀವಿ ನೋಡು, ಈಕಿಲ್ಲೇ ಇರ್ತಾಳ. ಅಜ್ಜ, ನಾನು ಬರ್ಲಾ?
ಬೇಡ ಬೇಡ, ನೀ ಬೇಡ, ನೀ ಇಲ್ಲೇ ಆಕಿ ರೂಮ್ನಾಗಿರು, ಸೌಜನ್ ರೂಮ್ನಾಗ. ನಾನು ಆಕಿ ಹೋಗಿ ತೋರ್ಸ್ಕೊಂಬರ್ತೀವಿ ಆಕಿನ. ಯಾಕಂದ್ರ ಮತ್ತೆ ನೀ ಹೋದಿ ಅಂದ್ರ ಆತ ಕರಬರ ಕರಬರ ಮಾಡ್ತಾನ, ಮತ್ತು ಆಕಿನೂ ನೋಡುದಿಲ್ಲ. ಮತ್ತೆಲ್ಲಿ ದವಾಖಾನಿಗೆ ಹೋಗುನು? ನಮ್ಮೂರಾಗರ ಹಗಲತ್ತು ಯಾರು ಡಾಕ್ಟರ್ ಇರೋದಿಲ್ಲ, ರಾತ್ರಿ ಬರ್ತಾರೆ ಎಲ್ಲ. ಅವ್ರವ್ರು ಗೌರ್ಮೆಂಟ್ ನೌಕರಿ ಮಾಡ್ಕೊಂಡು ರಾತ್ರಿ ಬರ್ತಾರೆ ಅವ್ರು ಪ್ರೈವೇಟ್ನಾಗ. ಅದಕ್ಕೆ ಹೋಗು, ಇವ ಒಬ್ಬವನ ಇರೋದೀಗ, ಹೋಗು ಹೋಗು.
ಬಾ ಮೊಮ್ಮಗಳ ಬಾ, ಬ್ಯಾಸರ ಮಾಡ್ಕೊಬೇಡ ಬಾರವ್ವ ಬಂಗಾರಿ. ನೋಡುನಂತ ನಿಮ್ಮವ್ ಹೇಳ್ದಂಗೆ ಕೇಳ್ಬೇಡವಾ, ಜೀವಕ್ಕೇನು ಹಾನಿ ಮಾಡ್ಕೊಬೇಡ. ಬಾ, ನಾವು ಹೋಗುಂಬಾ, ಅಲ್ಲಿ ಕೊನೆಗೆ ಹೋಗುಂಬಾ, ನಮ್ಮ ಕೊನೆಗೆ ಹೋಗುಂಬಾ ನಡಿ.
ಒಂದು ಕೆಲಸ ಮಾಡು, ನಿಮ್ಮ ಮ್ಯಾಗ ಹೋಗ, ಮತ್ತೆ ಹೋಗೀಗ ನಾನು ಒಂದು ಈಟ್ ನಾನು BP ಗುಳಿಗೆ ನುಂಗಿಲ್ಲ ನಾನು, ಅದು ಕರೆಕ್ಟ್ ಟೈಮ್ಗೆ ತೊಗೋಬೇಕಲ್ಲ. 10 ಗಂಟೆಗೆ ಅಂದ್ರೆ 10 ಗಂಟೆಗೆ ತೊಗೊಂಡ್ಬಿಡ್ಬೇಕು. ನಾ ತೊಗೊಂಡಿಲ್ಲ ಇವತ್ತು ಗದ್ದಲ್ದಾಗ. ಒಂದು ಈಟ್ ಗುಳಿಗೆ ತಗೊಂಡು ಮ್ಯಾಕ್ ಬರ್ತೀನಿ, ನೀ ಹೋಗು, ಹೋಗಿರು.
ಇಲ್ಲ, ಇಬ್ರು ಒಟ್ಟಿಗೆ ಹೋಗನ್ ಬಾ. ಆ ಮಾವ ಸಿಟ್ ಸಿಟ್ ಮಾಡ್ತಾನ.
ಅಲ್ಲವಾ, ಮತ್ತ ಹೋಗಿಗ್ಯಾನ ಈಗವ ಒಳಗೂ ಬರದಿಲ್ಲ, ಯಾಕಂದ್ರೆ ರಗಳಿಗೈತಲ್ಲ, ಒಳಗೂ ಬರದಿಲ್ಲ, ನನಗೆ ಗೊತ್ತೈತಿ. ಸುಮ್ಮನೆ ನಿನಗ್ ನೋಡಾರ ಯಾರು ಇಲ್ಲದಂಗ ಕರ ಹೋಗು, ತೋರ್ಸಂಬಾ.
ಅಲ್ಲ ಜಾ, ನೀ ಬಾ ಅಜ್ಜ, ಸಿಟ್ ಮಾಡ್ತಾನ ಮಾವ, ಗೊತ್ತೈತಲ್ಲ ನಿಂಗ.
ನೀ ನಡಿ, ಬಂದೆ ಗುಳಿಗೆ ನುಂಗಿ ಏಟತ್ತಾಗತ್ ನಾ ಗುಳಿಗೆ ನುಂಗಿ ಬರಕ. ಮ್ಯಾಕ್ ನಡಿ ನೀನು, ಹೋದ್ಗೀತನಂತ ನಾನು ಬಡ್ಕಂತೀನಿ, ಹೋಗು.
ಅಜ್ಜ ಬರ್ಲೇ ಇಲ್ಲಲ್ಲ ಮಾವ.
ಎಷ್ಟೊತ್ತಾತ್ ಗೊತ್ತೇನು ನೀ ಬರ್ತಿ ಅಂತ ನಾ ಕಾಯಕ? ಯಾವಾಗ ನಾ ಮೆಸೇಜ್ ಮಾಡಿದ್ದು, ಯಾವಾಗ ನೀ ಬಂದಿದ್ದು? ನಾನು ಪ್ಯಾಕ್ ಮಾಡ್ಕೊಂಡು ಎಷ್ಟೊತ್ತಾತು, ಹೊರಗಿಟ್ಟಿ ನೋಡೋ ಲಗೇಜು, ನಿನ್ ಸಂಬಂಧ ಕಾಯಕತ್ತೀನಿ. ನೀನು ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲಲ್ಲ ಸೌಜು, ಯಾಕೆ ಹಿಂಗ್ ಮಾಡಕತ್ತಿ ಸೌಜು?
ಮಾವ, ನನ್ನನ್ನು ಮರ್ತ್ಬಿಡು ಮಾವ, ನನ್ನನ್ನು ಮರ್ತ್ಬಿಡು. ಪಾಪ ದೊಡ್ಡವ ಮತ್ತೆ ಅಕ್ಕ ಏನ್ ಹೇಳಕತ್ತಿದ್ರು ಗೊತ್ತಲ್ಲ ನಿನಗ? ಅವರು ವಿಷ ಕುಡ್ದು ಅಕ್ಕಗೂ ವಿಷ ಕೊಟ್ಬಿಡ್ತಾರಂತ. ನನ್ನಿಂದ ನನ್ನಿಂದ ನಿಹಾರಿಕಾ ಅಕ್ಕಗೆ ಸಾಯದ್ ಬೇಡ ಮಾವ, ನಿನ್ನ ಕೈ ಮುಗಿತೀನಿ ಮಾವ, ನನ್ನನ್ನು ಮರ್ತ್ಬಿಡು. ಅಜ್ಜ ಬರಕತ್ತಾನ, ನಂಗೆ ತಲ್ಲವು ಅಂತಂದು ಹೇಳೀನಿ. ನಾನು ಮ್ಯಾಲ್ ಬರ್ಲೇಬಾರ್ದಂತ ನಿರ್ಧಾರ ಮಾಡಿದ್ದೆ. ತಲ್ಲ ಒಂದಿದ್ದಕ್ಕೆ ನಾನು ಕರ್ಕೊಂಬರಂಗ ಆಯ್ತು ಇಲ್ಲಿಗೆ. ಮಾವ, ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ ಮಾವ, ಮಾವ.